ಹಾಗಾಗಿ ಎಲ್ಲರೂ ಹೋಗಬಹುದು. ಎಲ್ಲರೂ ಸ್ನಾನಕ್ಕೆ ನೋಡಿ, ನಾನು ನೋಡಿ ಆಕಾಶ ನೋಡೋಕ್ಕೆ ನೂಕು ನುಗ್ಲಿ ಅನ್ನೋ ಹಾಗೆ ಸ್ನಾನಕ್ಕೂ ಖಂಡಿತ ನೂಕು ನುಗ್ಲಿಲ್ಲ ಎಲ್ಲರಿಗೂ. ಮತ್ತು ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ನೀರು, ಆ ಸಂಗಮ ಸ್ನಾನ, ಇಷ್ಟು ಕೋಟಿ ಜನ ಮಿಂದೆದ್ರೆ ಏ ಗಬ್ಬೆದ್ದು ಹೋಗಲ್ವಾ? ಆದರೆ ಅಲ್ಲಿ ಆ ರೀತಿಯ ಭಾವನೆಯೇ ಉಂಟಾಗಲ್ಲ. ಸ್ವಚ್ಛ ನಿರ್ಮಲ ಆ ಗಂಗೆ ಶುದ್ಧ ಬಿಳುಪಾಗೇ ಕಾಣ್ತಾಳೆ.
ಓಕೆ. ಹ್ಮ್
ಹಾಗಾಗಿ ಇದು ಎಷ್ಟು ಜನರನ್ನ ಇಷ್ಟು ದಿನಗಳಾದ ಮೇಲೆ ಆಕರ್ಷಿಸ್ತಾ ಇದೆ ಅಂದರೆ ಆ ಶುದ್ಧತೆಯೂ ಕಾರಣ.
ಹಾಂ ಹಾಂ ಓಕೆ.
ಅಷ್ಟು ಚೆನ್ನಾಗಿ ಪಾಪ ಸರ್ಕಾರ ಮಾಡಿದೆ, ಮೇಂಟೈನ್ ಮಾಡ್ತಾ ಇದೆ.
ಎಸ್
ಅದಕ್ಕೆ ಎಲ್ಲರೂ ನಮ್ಮ ಭಾರತೀಯರೆಲ್ಲ ಕೃತಜ್ಞತೆ ಹೇಳಬೇಕು ಆ ಸರ್ಕಾರಕ್ಕೆ ಅಂತ ನನಗಾದರೂ ಅನಿಸುತ್ತೆ. ನಾನಂತೂ ಹೃತ್ಪೂರ್ವಕ ನಮಸ್ಕಾರ, ಧನ್ಯವಾದ ಹೇಳ್ತೀನಿ.
ಎಸ್ ಶಾಸ್ತ್ರಿಗಳೇ, ಮತ್ತೊಂದು ಪ್ರಶ್ನೆ ನಾನು ಕೇಳಬೇಕು ಅಂತಿದ್ದೆ. ಈ ನದಿಗಳಲ್ಲಿ, ಪವಿತ್ರವಾದಂಥ ಸ್ಥಳಗಳಲ್ಲಿ ಮಾಡೋ ಪುಣ್ಯ ಸ್ನಾನ, ಅದರ ವಿಧಾನ ಹೇಗಿರಬೇಕು? ನಾವು ನೋಡ್ತಾ ಇದ್ದೀವಿ, ಪ್ರಧಾನಿ ಮೋದಿ ಅವರು ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ, ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಇದೆ, ಸೂರ್ಯ ನಮಸ್ಕಾರ, ಗಂಗೆಗೆ ನಮಸ್ಕಾರ ಮಾಡೋದು. ಒಟ್ಟಾರೆ ವಿಧಾನ ಹೇಗಿರಬೇಕು? ಜನ ಹೆಂಗೆ ಅಂದ್ರೆ ಹೋಗ್ತಾರೆ, ನೀರಲ್ಲಿ ಮುಳುಗ್ತಾರೆ, ಕೆಲವರು ಅಲ್ಲೇ ಬಟ್ಟೆ ಒಗಿತಾರೆ, ಅದಕ್ಕೊಂದು ವಿಧಾನ ಅಂತಿರುತ್ತಲ್ಲ, ಅದು ಹೇಗಿರಬೇಕು?
<laughs> ನೋಡಿ, ಈ ಸಂದರ್ಭದಲ್ಲಿ ನಾವು ಎಲ್ಲ ವಿಧಾನಗಳನ್ನು ಆಚರಿಸಲಿಕ್ಕೆ ಕಷ್ಟ.
ಹ್ಮ್ ಹ್ಮ್
ಆಚಮನ ಮಾಡಬೇಕು, ಶುದ್ಧರಾಗಬೇಕು, ಮೊದಲು ಅಂತರಂಗ, ಈ ಥರದ್ದೆಲ್ಲ ಒಂದು ಕ್ರಮ ಇದೆ.
ಓ
ಆದರೆ ಸ್ನಾನ ಸಹಜವಾಗಿ ನಾವು ಹೇಗೆ ಒಂದು ನದಿ ಅಂದ ಕೂಡಲೇ ಒಂದು ನಮಸ್ಕಾರ ಮಾಡ್ಕೊಳ್ತೀವಿ, ನೀರಲ್ಲಿ ಮುಳುಗಿ ಹೇಳ್ತೀವಿ, ಸೂರ್ಯನನ್ನು ಪ್ರಾರ್ಥನೆ ಮಾಡ್ತೀವಿ, ಇಷ್ಟು ಸಾಮಾನ್ಯವಾಗಿ ಆಗ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದೇ ನಿರೀಕ್ಷೆ ಎಲ್ಲರೂ ಇದ ಇದನ್ನೇ ಅನುಸರಿಸಿದ್ರೆ ಸಾಕಾಗುತ್ತೆ.
ಹ್ಮ್
ನಾವು ನಾವು ಇನ್ನೇನು ಮತ್ತೊಂದು ಜಪಮಾಲೆಯೋ ಮತ್ತೊಂದು ಹಿಡಿದು ನೋಡಿ, ಅವರವರ ಕ್ರಮ, ಒಂದು ಕ್ರಮ, ಒಂದು ಆಚರಣೆ ಕ್ರಮ ಇರ್ತದೆ. ಅವರ ಗುರುಗಳಿಂದಲೋ ಅಥವಾ ಅವರ ಪರಂಪರೆಯಿಂದಲೋ ಯಾವುದೋ ಒಂದು ರೀತಿಯ ಬಂದಿರ್ತದೆ. ಒಬ್ಬ ಸನ್ಯಾಸಿಗೆ ಒಂದು ಪರಂಪರೆ, ಅದೇ ಒಂದು ಕ್ರಮ ಇರ್ತದೆ. ಒಬ್ಬ ಇವರಿಗೆಲ್ಲ ಒಂದು ಮಾರ್ಗದರ್ಶನ ಮಾಡಿರ್ತಾರೆ. ಆ ರೀತಿಯಲ್ಲಿ ಈ ರೀತಿ ಸ್ನಾನ ಮಾಡಿ, ಯಾರು ಗುರು ದರ್ಶನ, ಗುರುಗಳ ಮಾರ್ಗದರ್ಶನದ ಮೇಲೆ ಅವರವರು ಏನೇನು ಮಾರ್ಗದರ್ಶನ ಮಾಡಿದರೋ ಆ ರೀತಿಯಲ್ಲಿ ಮಾಡ್ತಾರೆ.
ಹ್ಮ್
ಹಾಗಂತ ಇದೇ ಕ್ರಮ ಅಂತ ಏನೂ ಖಂಡಿತ ಇಲ್ಲ. ನೀವು ಸ್ನಾನ ಮಾಡೋದು ಆ ಆ ಸಂದರ್ಭದಲ್ಲಿ ಪವಿತ್ರತೆ ಅನ್ನುವ ಮನಸ್ಥಿತಿ ಬಹಳ ಮುಖ್ಯ. ಸ್ನಾನ ಮಾಡೋದೇ ಅಂತರ್ಬಹಿಶ್ಚ ಎಲ್ಲ ಎಲ್ಲ ಬ ಶುದ್ಧಿಗಾಗಿ. ಹೀಗಾಗಿ ನಾನು ಎಷ್ಟು ತಪಲೆ ಸ್ನಾನ ಮಾಡಿದ್ರು, ಎಷ್ಟು ಕೊಡ ಸ್ನಾನ ಮಾಡಿದ್ರು ಅಂತರಂಗದಲ್ಲಿ ಒಂದಷ್ಟು ಕೊಳೆಯೇ ಇದ್ದರೆ ಸ್ನಾನ ಮಾಡಿಯೂ ವ್ಯರ್ಥ ಆಗಿಬಿಡುತ್ತೆ. ಅದು ಬಹಳ ಮುಖ್ಯ.
ಹ್ಮ್ ಹ್ಮ್
ಅಲ್ಲಿಗೆ ಹೋದ ಮೇಲೆ ಗಂಗೆ, ಯಮ ಯಮುನೆ, ಸರಸ್ವತಿಗಳು ನನ್ನನ್ನು ಜ್ಞಾನಪೂರ್ವಕವಾಗಿ, ಬುದ್ಧಿಪೂರ್ವಕವಾಗಿ, ಮನಃಪೂರ್ವಕವಾಗಿ ಶುದ್ಧಿಗೊಳಿಸಿದ್ದಾರೆ ಅಂತ ಎದ್ದು ಬರಬೇಕು.
ಹ್ಮ್ ಹ್ಮ್ ಓಕೆ.
ಇದು ಬಹಳ ಮುಖ್ಯ ಅಂತ ನಂಗೆ ಅನಿಸುತ್ತೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.